ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲರೂ ಕೂಡ ಯಾವಾಗಲೂ ಚೆನ್ನಾಗಿರಬೇಕು. ಕಷ್ಟಗಳೆಲ್ಲ ದೂರ ಆಗುತ್ತೆ ಕಣ್ರಿ, ನೋವು ಕೂಡ ದೂರ ಆಗುತ್ತೆ, ಚಿಂತೆ ಮಾಡಬೇಡಿ. ಆ ಭಗವಂತನ ಸಂಪೂರ್ಣ ಆಶೀರ್ವಾದ ನಿಮ್ಮ ಮೇಲೆ, ನಿಮ್ಮ ಕುಟುಂಬದ ಮೇಲೆ ಯಾವಾಗಲೂ ಕೂಡ ಇರಲಿ. ನನ್ನ ಕುಟುಂಬ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಸೊ ನನ್ನ ಕುಟುಂಬ ನೀವು ಯಾವಾಗಲೂ ಕೂಡ ಚೆನ್ನಾಗಿ ನಗ್ನಾಗ್ತಾ ಇರಿ. ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯಿಂದ ಸ್ವಾಗತ. ನೋಡಿ, ಸ್ಪೆಷಲಿ ಪ್ರೀತಿಲಿ ಮೋಸ ಹೋಗಿ ಕಣ್ಣೀರಾಗ್ತಾ ಇರ್ತಾರಲ್ಲ, ಅವ್ರ ಮೇಲೆ ಆ ಭಗವಂತನಿಗೆ ಕರುಣೆ ಯಾಕೆ ಬರಲ್ಲ? ಇಷ್ಟೊಂದು ಕಣ್ಣೀರಾಗ್ತಾ ಇರ್ತಾರೆ, ಇವ್ರ ಕೊರಗು ಇವ್ರ ಕೂಗು ಯಾಕೆ ಆ ಭಗವಂತನಿಗೆ ಮುಟ್ತಾ ಇಲ್ಲ? ಕರುಣೆ ಅನ್ನೋದೇ ಇಲ್ವಾ ದೇವರಿಗೆ? ಇವ್ರ ವಿಷಯದಲ್ಲಿ ಕಣ್ಣು ಮುಚ್ಕೊಂಡು ಕೂತಿದ್ದಾನ? ಎಷ್ಟೋ ಜನ ಅನ್ಕೊಂತಿದ್ದಾರೆ ನಮ್ಮಂಥವ್ರ ಪಾಲಿಗೆ ದೇವರಿಲ್ಲ, ಕಣ್ಣು ಮುಚ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದಾನೆ, ಇಷ್ಟೊಂದು ಕಣ್ಣೀರಾಗ್ತಾ ಇದ್ದೀನಿ, ಇಷ್ಟೊಂದು ಎಲ್ಲ ದೇವ್ರಿಗೂ ಕೈ ಮುಗಿತಾ ಇದ್ದೀನಿ, ಯಾಕೆ ಕರುಣೆ ಬರ್ತಾಯಿಲ್ಲ ದೇವ್ರಿಗೆ? ಇಷ್ಟೊಂದು ಕಠೋರಿನ ದೇವರು, ಮೋಸ ಹೋದವ್ರ ಪಾಲಿಗೆ ದೇವರೇ ಇಲ್ಲನಾ ಅಂತ ತುಂಬ ಜನ ಕಣ್ಣೀರಾಗ್ತಾ ಇದ್ದಾರೆ. ಊಟ ನಿದ್ರೆನೂ ಕೂಡ ಬಿಟ್ಬಿಟ್ಟಿದ್ದಾರೆ. ಇದಂತೂ ಸತ್ಯ, ಅಕ್ಷರಶಃ ಸತ್ಯ. ಊಟ ತಿಂಡಿನೂ ಬಿಟ್ಬಿಟ್ಟಿದ್ದಾರೆ. ಏನೋ ತಿನ್ಬೇಕಲ್ಲ ಅಂತ ಒಂದೆರಡು ತುತ್ತು ತಿಂತಾರಷ್ಟೆ. ಅವ್ರು ಅನುಭವಿಸ್ತಿರುವಂಥ ನರಕ ಅವರಿಗೆ ಗೊತ್ತು. ಆದರೆ ಅಂಥ ನೊಂದ ಹೃದಯಗಳಿಗೆಲ್ಲ ನಿಮ್ಮಲ್ಲೊಬ್ಬನಾಗಿ ನಿಮ್ಮ ಕಷ್ಟನ ಅರ್ಥ ಮಾಡಿಕೊಂಡು ನಿಮ್ಮ ಪರಿಸ್ಥಿತಿ ಏನಿದೆ ಅಂತ ನನಗೆ ಗೊತ್ತಿರೋ ಕಾರಣದಿಂದ ಸತ್ಯವಾಗಲೂ ಎರಡು ಸಾಲುಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ, ಕೇಳಿಸ್ಕೊಳ್ಳಿ ಇವರೇ. ಯಾರೆಲ್ಲ ಆ ಥರ ನೋವಲ್ಲಿ ಒದ್ದಾಡ್ತಿದ್ದೀರಲ್ಲ ಅಂಥ ನೊಂದ ಮನಸ್ಸುಗಳಿಗೆಲ್ಲ ಎರಡು ಮಾತುಗಳನ್ನ ಹೇಳೋದಕ್ಕೆ, ಒಂದು ಸತ್ಯವನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡಿ, ಏನಾಗುತ್ತೆ, ಒಂದು ವ್ಯಕ್ತಿಯ ನಿಜ ಸ್ವರೂಪ ಏನು, ಅವರ ಯೋಗ್ಯತೆ ಏನು, ಅವರ ಬಣ್ಣ ಏನು ಅಂತ ಗೊತ್ತಾದ ಮೇಲೂ ಕೂಡ ನೀವು ಅವ್ರಿಗೋಸ್ಕರ, ಅಂದರೆ ಯಾರು ನಿಮ್ಮ ಪ್ರೀತಿಗೆ, ಯಾರು ನಿಮ್ಮ ಕಣ್ಣೀರಿಗೆ, ಮುಖ್ಯವಾಗಿ ಯಾರು ನಿಮಗೆ ಬೆಲೆನೇ ಕೊಡ್ತಾ ಇರಲ್ವೋ, ನೀವು ಬದುಕಿದ್ದೀರಾ ಸತ್ತಿದ್ದೀರಾ ಅಂತ ಕೂಡ ಕೇಳ್ತಾ ಇರಲ್ವೋ, ಅಂಥವ್ರಿಗೋಸ್ಕರ ನೀವು ಎಲ್ಲಿವರೆಗೂ ಯೋಚನೆ ಮಾಡ್ಕೊಂಡು ಕಣ್ಣೀರು ಹಾಕ್ತಾ ಇರ್ತೀರ ನೋಡಿ, ಅಲ್ಲಿವರೆಗೂ ಕೂಡ ಬರೆದಿಟ್ಕೊಂಬಿಡಿ, ಆ ಭಗವಂತನಿಗೆ ನಿಮ್ಮ ಮೇಲೆ ಕರುಣೆ ಅನ್ನೋದು ಸತ್ರು ಬರೋದಿಲ್ಲ, ಸತ್ಯವಾಗ್ಲೂ ಬರೋದಿಲ್ಲ. ಯಾಕೆ ಬರೋದಿಲ್ಲ ಅಂದರೆ ಆ ಭಗವಂತ ಏನು ಹೇಳ್ತಾನೆ, ಅಲ್ಲ ಅವ್ರ ಯೋಗ್ಯತೆ ಏನು, ಅವ್ರ ನಿಜ ಬಣ್ಣ ಏನು ಅಂತ ನಾನು ನಿನಗೆ ತೋರಿಸಿದ್ದೀನಿ, ನಾನೇನು ನಿನಗೆ ಅವ್ರ ಜೀವನದಲ್ಲಿ ತಂದು ಬಿಟ್ಟಿಲ್ಲ, ನಿನಗೆ ಒಳ್ಳೇದು ಕೆಟ್ಟದ್ದು ಎರಡು ಕೊಟ್ಟಿದ್ದೆ. ನಾನು ಮನುಷ್ಯರಿಗೆ ಕಣ್ಣು ಕೊಟ್ಟಿದ್ದೀನಿ, ಬುದ್ಧಿ ಕೊಟ್ಟಿದ್ದೀನಿ, ಮನಸ್ಸು ಕೊಟ್ಟಿದ್ದೀನಿ. ಯೋಚನೆ ಮಾಡಿ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತ ನೋಡಿ ತಗೋಬೇಕಾಗಿತ್ತು. ನೀನು ಬಣ್ಣದ ಮಾತುಗಳಿಗೆ ಮರುಳಾಗಿ ನೀನು ತಗೊಂಡು ಕೆಟ್ಟದನ್ನ ತಗೊಂಡಿದೀಯ. ಆದರೂ ಕೂಡ ನಾನು ನೀನು ನನ್ನ ಮಗು ಅಂತ ನಿನಗೆ ಅದರ ನಿಜ ಬಣ್ಣ ಏನು, ಯೋಗ್ಯತೆ ಏನಂತ ಗೊತ್ತಾಗಿ ನಾನೇ ಅದನ್ನು ನಿನ್ನ ಜೀವನದಿಂದ ಕಿತ್ತಾಕಿದ್ದೀನಿ. ಈಗ ನೋಡು, ನಿನ್ನ ಜೊತೆ ಕೊನೆವರೆಗೂ ಇರ್ತೀನಂತ ಹೇಳಿದಂಥವ್ರೆ ಮತ್ತೊಬ್ಬರ ಜೊತೆ ಬಿಂದಾಸಾಗಿ ನಗ್ನಾಗ್ತಾ ಇದ್ದಾರೆ. ನೀನು ತಿಂದ ಇಲ್ವಾ, ಸತ್ತಿದೆಯಾ ಬದುಕಿದೆಯಾ ಅಂತನೂ ಕೇರ್ ಮಾಡದೇ ಇರೋರು ನಿನ್ನ ಜೀವನದಲ್ಲಿ ಬೇಕಾ? ನಿನ್ನ ಜೀವನದಲ್ಲಿ ಬೇಕಾ? ನೀನು ಎಲ್ಲಿವರೆಗೂ ಕೂಡ ಅವ್ರ ನೆನಪಲ್ಲೇ ಕಣ್ಣೀರು ಹಾಕ್ತಾ ಇರ್ತೀಯೋ, ಎಲ್ಲಿವರೆಗೂ ಕೂಡ ಅವ್ರ ನೆನಪಲ್ಲೇ ನೀನು ಒಂದು ಕತ್ಲೆ ಕೋಣೆಯಲ್ಲಿ ಕೂತ್ಕೋತೀಯೋ ನಿನ್ನನ್ನು ಮರೆತು, ಅಲ್ಲಿವರೆಗೂ ಕೂಡ ನಾನು ನಿನ್ನ ಕೈ ಹಿಡಿಯಲ್ಲ ಅಂತ ಭಗವಂತ ಸ್ಪಷ್ಟವಾಗಿ ಹೇಳ್ತಾರೆ. ಆ ಭಗವಂತ ನಮಗೆ ಬೇಕಿದ್ರೆ ಒಂದು ಉದಾಹರಣೆ ಕೊಡ್ತೀನಿ ನಿಮಗೆ. 1 kg ಈರುಳ್ಳಿ ತೊಗೊಂಡಾಗ ನಾವು ನೋಡ್ಕೊಂಡು ತೊಗೊಬೇಕಾಗತ್ತೆ. ಅದರಲ್ಲಿ ಒಂದು ಒಳ್ಳೇದೂ ಇರ್ಬೋದು, ಕೆಟ್ಟದನ್ನೂ ಇರ್ಬೋದು. ಆದರೆ ಆಯ್ಕೆ ನಮ್ಮ ಕೈಲೇ ಇರುತ್ತೆ. ಭಗವಂತ ಏನೋ ಕೆಟ್ಟದನ್ನೇ ತಂದು ನಮ್ಮ ಜೀವನದಲ್ಲಿ ಬಿಟ್ಟ. ತುಂಬ ಜನ ಕೇಳ್ಬೋದು, ಅವ್ರು ಕೆಟ್ಟೋರಂದ್ರೆ ನನ್ನ ಜೀವನದಲ್ಲಿ ಆ ದೇವ್ರು ಯಾಕೆ ಕೊಟ್ಟ, ಆ ದೇವರೇ ಕೊಟ್ಟಿರೋದಲ್ಲ ಅಂತ.
ಆ ದೇವ್ರು ಏನು ಮಾಡ್ತಾನಂತ ಅಂದರೆ ಒಳ್ಳೇದು ಕೆಟ್ಟದ್ದು ಎರಡೂ ಕೊಡ್ತಾನೆ ಮನುಷ್ಯರಿಗೆ ಸ್ಪೆಷಲಾಗಿ. ಯಾಕಂದರೆ ನಮಗೆ ಮನಸ್ಸಿದೆ, ಬುದ್ಧಿಶಕ್ತಿ ಇದೆ, ಕಣ್ಣಿದೆ, ನೋಡಿ ಯೋಚನೆ ಮಾಡಿ ಒಳ್ಳೇದ ಕೆಟ್ಟದ ಅಂತ ಯೋಚನೆ ಮಾಡಿ ತಗೋಬೇಕು. ಯಾಕಂದರೆ ಎಲ್ಲವೂ ಕೂಡ ಭಗವಂತ ಕೊಟ್ಟಿದ್ದಾನಂತಲೇ ಆಯ್ಕೆ ನಮ್ಮ ಕೈಲಿ ಕೊಟ್ಟಿರ್ತಾನೆ. ಕೆಲವೊಂದು ಸಲ ಏನಾಗುತ್ತೆ, ನಾವು ಮನಸ್ಸು ಕೇಳಲ್ಲ, ಏನಾಗುತ್ತೆ ಬಣ್ಣದ ಮಾತುಗಳಿಗೆ ಮರಳಾಗ್ಬಿಡುತ್ತೆ. ಎಂಥವ್ರಾದರೂ ಕೂಡ ಅಷ್ಟೇ, ಇಲ್ಲಿ ಏನೋ ಮೋಸ ಹೋದವರೆಲ್ಲ ತುಂಬ ದಡ್ರು ಅಂತಲ್ಲ, ಮೋಸ ಮಾಡಿದವರು ಅತಿ ಬುದ್ಧಿವಂತರು ಅಂತನಲ್ಲ, ಅವ್ರೇನೋ ಸಾಧನೆ ಮಾಡಿದ್ರು ಅಂತನೂ ಅಲ್ಲ. ಆ ಭಗವಂತ ಏನು ಹೇಳ್ತಾನೆ, ಯಾವಾಗ ನೀನು ಅವ್ರ ನೆನಪಿಂದ ಈಚೆ ಬರ್ತೀಯೋ, ಯಾವಾಗ ನೀನು ಆಕಾಶವನ್ನೇ ನೋಡ್ತಾ ಹೋಗ್ತಾ ಇರ್ತೀಯ ಅನ್ಕೋ, ರೋಡಲ್ಲಿ ಒಂದು ಮುಳ್ಳನ್ನು ತುಳಿತೀಯ ನೀನು, ತುಳಿದ ಮೇಲೆ ತಾನೇ ನಿನ್ಗೆ ಗೊತ್ತಾಗುತ್ತೆ ರೋಡ್ ನೋಡ್ಕೊಂಡು ಹೋಗ್ಬೇಕು, ಆಕಾಶ ನೋಡ್ಕೊಂಡು ಹೋಗ್ಬಾರ್ದು ಅಂತ. ಮೋಸ ಅನ್ನೋದು ಒಂದು ಚಿಕ್ಕ ಪಾಠ, ಅದನ್ನು ಕಲಿಬೇಕು. ಕಲಿತು ನೀವು ಆ ಭಗವಂತ ಹೇಳೋದು ಒಂದೇ ನಿಮಗೆ, ನಿನ್ನ ಬಗ್ಗೆ ಯೋಚನೆ ಮಾಡು. ಇವತ್ತಿಂದ ನೀನು ಯೋಚನೆ ಮಾಡೋದೇ ಆದರೆ ನಿನ್ನ ಬಗ್ಗೆ ಯೋಚನೆ ಮಾಡು. ನಾನು ಕಣ್ಣು ಮುಚ್ಕೊಂಡು ಕುತ್ಕೊಳ್ಳಲ್ಲ, ನಿನ್ನ ಮಗು ಥರ ಎತ್ತಿಡಿತೀನಿ, ನಿನ್ನ ಕಾಪಾಡ್ತೀನಿ. ಆವಾಗ ಅವ್ರಿಗೆ ಏನು ಉತ್ತರವನ್ನು ಕೊಡಬೇಕು ಅದನ್ನು ಕೂಡ ಕೊಡ್ತೀನಿ. ಆದರೆ ಮೊದಲು ನೀನು ಯೋಚನೆ ಮಾಡೋದಾದರೆ ನಾನು ಯಾಕೆ ಮೋಸ ಹೋದೆ, ಅವ್ರು ಯಾಕೆ ಹಂಗೆ ಮಾಡಿದ್ರು ಅಂತ ಆಗಲಿ, ಅವ್ರ ಪ್ರೀತಿನ ಮತ್ತೆ ಬಯಸೋದಾಗಲಿ ಖಂಡಿತ ಮಾಡಬೇಡ. ಅವ್ರ ಯೋಗ್ಯತೆ ಏನಂತ ನಿನಗೆ ತೋರಿಸಿದ್ದೀನಿ. ಆ ಭಗವಂತ ನಿಮಗೆ ಸ್ಪಷ್ಟವಾಗಿ ನಿಮ್ಮ ಮನಸ್ಸಿಗೆ ಮುಟ್ಟೋ ಹಂಗೇನೆ ಹೇಳ್ತಾರೆ, ಅವ್ರ ಯೋಗ್ಯತೆ ಏನಂತ ತೋರಿಸಿದ್ದೀನಿ. ಇವತ್ತಿಂದ ಅವ್ರ ಬಗ್ಗೆ ಯೋಚನೆ ಮಾಡೋದನ್ನ ಬಿಡು, ನಿನ್ನ ಬಗ್ಗೆ ಯೋಚನೆ ಮಾಡು. ನಾನು ಕೂಡ ಚೆನ್ನಾಗಿರಬೇಕು. ಸಾಕಷ್ಟು ದಿನ ಕಣ್ಣೀರು ಹಾಕಿದ್ದು, ಸಾಕಷ್ಟು ದಿನ ನರಕವನ್ನು ಅನುಭವಿಸಿದ್ದು, ಯಪ್ಪ ಸಾಕು, ಈ ಜಂಜಾಟ ಸಾಕು, ನನ್ನ ಮನಸ್ಸಲ್ಲಿರೋ ನೋವನ್ನೆಲ್ಲ ಕಿತ್ತಿ ಬಿಸಾಕು ದೇವ್ರೆ, ನಾನು ಕೂಡ ಚೆನ್ನಾಗಿರ್ಬೇಕು, ಇನ್ನು ಸ್ವಾರ್ಥಿ ಆಗ್ತೀನಿ, ನಾನು ಬದುಕಬೇಕು, ಯಾಕೆ ನಾನು ಅವ್ರಿಗೋಸ್ಕರ ಸಾಯ್ಬೇಕು ಅನ್ಕೋಬೇಕು, ಅವರೇ ಅಷ್ಟೊಂದು ಬಿಂದಾಸಾಗಿರ್ಬೇಕಂತ ನಾನು ಯಾಕೆ ಅನ್ಕೋಬೇಕು, ಇನ್ಮೇಲೆ ನನಗೋಸ್ಕರ ನಾನು ಬದುಕಬೇಕು, ನಾನು ತುಂಬ ಚೆನ್ನಾಗಿರ್ಬೇಕಂತ ಯೋಚನೆ ಮಾಡ್ತಿದ್ದೀನಿ ದೇವ್ರೆ, ದಯವಿಟ್ಟು ಕೂಡ ನನಗೂ ಕೂಡ ಒಂದು ಅವಕಾಶ ಕೊಡಂತ ಕೇಳ್ಕೊಳ್ಳಿ. ಅವಾಗ ದೇವ್ರು ನಿಮ್ಮನ್ನು ಕೈ ಹಿಡಿತಾನೆ, ಖಂಡಿತ ಕೈ ಹಿಡಿತಾನೆ, 100ಕ್ಕೆ 100% ಕೈ ಹಿಡಿತಾನೆ. ಆ ದೇವ್ರು ನಿಮ್ಮನ್ನು ಬಾಡದ ಹೂವಿನಾಗೆ ಕಾಪಾಡ್ತಾನೆ. ಏನು ಹೇಳಿ, ಬಾಡದ ಹೂವಿನಾಗೆ ನಿಮ್ಮನ್ನು ಕಾಪಾಡ್ತಾನೆ, ಆಯಿತಾ? ಸತ್ಯವಾಗ್ಲೂ ನಿಮ್ಮನ್ನು ಕೈ ಬಿಡೋದಿಲ್ಲ ದೇವರು. ಆದರೆ ಯಾರು ನಿಮಗೆ ಪ್ರೀತಿ ಬೆಲೆ ಕೊಡಲ್ಲ, ಸತ್ತಿದ್ದೀರಾ ಬದುಕಿದ್ದೀರಾ ಅಂತಾನೆ ಕೇಳ್ತಾ ಇಲ್ಲ ಅಂದಮೇಲೆ ಅವ್ರು ನಿಮಗೆ ಬೇಕಾ ಅನ್ನೋದನ್ನೇ ಯೋಚನೆ ಮಾಡಿ. ನೀವು ಸತ್ತಿದ್ದೀರಾ ಬದುಕಿದ್ದೀರಾ ಅಂತಾನೆ ಕೇಳ್ತಲ್ಲ, ತುಂಬ ಬಿಂದಾಸಾಗಿದ್ದಾರೆ. ಅವ್ರ ಮುಂದೆ ಬದುಕಬೇಕಲ್ವಾ, ನೀವು ಬದುಕಬೇಕಲ್ವಾ, ನಿಮ್ಮ ಬೆಲೆ ಏನು, ನಿಮ್ಮ ಪ್ರೀತಿ ಏನು ಅಂತ ಅವ್ರಿಗೆ ಅರ್ಥ ಆಗಬೇಕು. ಅದು ನೀವು ಕಣ್ಮುಂದೆ ನೋಡ್ಬೇಕಂದ್ರೆ ನೀವು ಅಂಥವ್ರ ಮುಂದೆ ಬದುಕಬೇಕು, ಮತ್ತೆ ಅವ್ರನ್ನ ನಿಮ್ಮ ಜೀವನದಲ್ಲಿ ಬಿಟ್ಕೋಬಾರ್ದು. ಆಗ ಭಗವಂತ ಕೈ ಹಿಡಿತಾನೆ ಹೊರತಾಗಿ ನಾವು ಮೋಸ ಹೋಗ್ಬಿಟ್ಟೆ ಯಾಕೆ ದೇವ್ರ ಕೈ ಹಿಡಿತಿಲ್ಲ ಅಂದಾಗ, ಒಳ್ಳೇದು ಕೆಟ್ಟದ್ದು ಕೊಟ್ಟಾಗ ನಾವು ಸೋತು ಒಂದೊಂದು ಸಲ ಮೋಸ ಹೋಗಿ ಬಣ್ಣದ ಮಾತುಗಳಿಗೆ ಮರಳಾಗಿ ಕೆಟ್ಟದನ್ನ ತೊಗೊಂಡಾಗ ನಮಗೆ ಮೋಸ ನಡೆಯುತ್ತೆ. ಆದರೆ ಒಳ್ಳೇದನ್ನ ತೊಗೊಂಡಾಗ ನಮ್ಗೇನು ಆಗ್ತಾ ಇರಲ್ಲ. ಆದರೂ ಕೂಡ ಭಗವಂತ ನಮ್ಮನ್ನು ಏನು ಮಾಡ್ತಾನಂದರೆ ಅವ್ರ ನಿಜ ಬಣ್ಣವನ್ನು ಯೋಗ್ಯತೆನ ಗೊತ್ತಾಗಿ ನಮ್ಮಿಂದ ದೂರ ಮಾಡಿದಾಗ ನಾವೇನು ಮಾಡಬೇಕಂದ್ರೆ ಭಗವಂತನಿಗೆ ನಮ್ಮ ಭಗವಂತನ ಹತ್ರ ನಮ್ಮ ಬಗ್ಗೆ ಯೋಚನೆ ಮಾಡಬೇಕು. ಅವಾಗ ತಂದೆ ನಮ್ಮ ಬಗ್ಗೆ ಕೇಳ್ಕೋಬೇಕು ಭಗವಂತನ ಹತ್ರ. ತಂದೆ, ನನಗೋಸ್ಕರ ನಾನು ಬದುಕ್ತೀನಿ, ನಾನು ಕೂಡ ಖುಷಿಯಾಗಿರಬೇಕು, ಸಾಕು, ಇಷ್ಟು ದಿನ ಕಷ್ಟಪಟ್ಟಿದ್ದು ಸಾಕು, ನರಕ ಅನುಭವಿಸಿದ್ದು ಸಾಕು, ನನ್ನ ಜೀವನದಲ್ಲಿ ಯಾವುದೇ ರೀತಿಯ ನಾನು ಸುಖವನ್ನು ಕಂಡಿಲ್ಲ ದೇವರೇ, ಬರೀ ಕಣ್ಣೀರು ಹಾಕೋದೇ ಆಗ್ಬಿಟ್ಟಿದೆ, ಇಷ್ಟೇ ನಾ ಜೀವನ, ಮುಂದಿನ ಜನ್ಮ ಐತೋ ಇಲ್ವೋ ಗೊತ್ತಿಲ್ಲ, ಆದರೆ ದೇವರೇ ನಿನ್ನನ್ನೇ ನಂಬಿಟ್ಟಿದ್ದೀನಿ, ಕೈ ಬಿಡಬೇಡ, ಇನ್ನು ಮೇಲೆ ಕಾಪಾಡುವಂಥ ದೇವ್ರ ಹತ್ರ ಶರಣಾಗಿ. ಖಂಡಿತವಾಗ್ಲೂ ಕೂಡ ಹೇಳ್ತೀನಿ, ನಿಮ್ಮ ಜೀವನ ತುಂಬಾ ಚೆನ್ನಾಗಿರುತ್ತೆ. ಅವ್ರಿಗೆ ಏನು ಉತ್ತರವನ್ನು ಕೊಡಬೇಕು ಕೊಟ್ಬಿಡ್ತಾನೆ. ಅದಕ್ಕೆ ಆ ಭಗವಂತ ಹೇಳೋ ಒಂದು ಸಾಲನ್ನ ಹೇಳ್ತೀನಿ, ಕಂಡೋರ್ ಬಗ್ಗೆ ಯೋಚನೆ ಮಾಡೋ ಬದಲು ನಿನ್ನ ಬಗ್ಗೆ ಯೋಚಿಸು ಮಗು, ನಾನು ನಿನ್ನ ಕೈ ಹಿಡಿದು ಕಾಪಾಡುವೆ ಅಂತ. ಕಂಡೋರ್ ಬಗ್ಗೆ ಯೋಚಿಸುವ ಬದಲು ನಿನ್ನ ಬಗ್ಗೆ ಯೋಚಿಸು, ನಾನು ಚೆನ್ನಾಗಿರ್ಬೇಕಂತ ಯೋಚಿಸು, ಆಗ ನಿನ್ನ ಕೈ ಹಿಡಿತೀನಿ ಅಂತ. ಸೊ ನಾನು ಏನು ಹೇಳಕ್ಕೆ ಬಂದೆ ಅಂತ ನಿಮಗೆಲ್ಲರಿಗೂ ಕೂಡ ಅರ್ಥ ಆಗಿದೆ ಅನ್ಕೊತೀನಿ. ಸೊ ಕಂಡೋರ್ ನೆನಪಲ್ಲಿ ಕಣ್ಣೀರು ಹಾಕ್ಕೊಂಡು ಊಟ ನಿದ್ರೆ ಬಿಟ್ಕೊಂಡು ನಿಮ್ಮ ನೆಮ್ಮದಿನ ಹಾಳು ಮಾಡ್ಕೋಬೇಡಿ. ಯಾರು ನಿಮಗೆ ನಿಮ್ಮ ಪ್ರೀತಿಗೆ ನಿಮಗೆ ಒಂದು ಗೌರವ ಕೊಡ್ತಾರೋ ಅವ್ರ ಬಗ್ಗೆ ಯೋಚನೆ ಮಾಡಿ, ಅವ್ರಿಗೋಸ್ಕರ ಒಂದು ತೊಟ್ಟು ಕಣ್ಣೀರು ಹಾಕಿ ಪರವಾಗಿಲ್ಲ. ಆದರೆ ಯಾರು ನಿಮಗೆ ಬೆಲೆನೇ ಕೊಡಲ್ವೋ, ಬಿಂದಾಸಾಗಿರ್ತಾರಲ್ಲ, ಅವ್ರ ಬಗ್ಗೆ ಯೋಚನೆನೂ ಮಾಡಬೇಡಿ. ದೇವ್ರ ಹತ್ರ ನಿಮ್ಮ ಬಗ್ಗೆ ಕೇಳ್ಕೊಂಡಾಗ ದೇವ್ರು ನಿಮ್ಮ ಕೈ ಹಿಡಿತಾನೆ. ಯಾರ್ಯಾರ್ದೋ ನೆನಪಲ್ಲಿ ನೀವು ಬೇಡ ರೀ ಇದೆಲ್ಲ ಇವತ್ತಿಗೆ ಬಿಟ್ಬಿಡಿ, ತುಂಬ ಚೆನ್ನಾಗಿದೆ ಜೀವನ, ತುಂಬ ಎಷ್ಟೋ ಜನ ಬಿಂದಾಸಾಗಿದ್ದಾರೆ, ನೀವು ಕೂಡ ಹಂಗಿರಬೇಕು. ಈ ವಿಡಿಯೋ ಸ್ವಲ್ಪ ದೊಡ್ಡದಾಯ್ತೋ ಚಿಕ್ಕದಾಯ್ತೋ ಗೊತ್ತಿಲ್ಲ, ಆದರೆ ನಂದೇನಂತ ಅಂದರೆ ನೀವು ಕೂಡ ಚೆನ್ನಾಗಿರಬೇಕು. ನನ್ನ ಕುಟುಂಬ ಅಂದಮೇಲೆ ನೀವು ಟೈಮ್ ಸರಿಯಾಗಿ ಊಟ ನಿದ್ರೆ ಮಾಡಿಕೊಂಡು ತಿಂಡಿ ಮಾಡ್ಕೊಂಡು ಚೆನ್ನಾಗಿರ್ಬೇಕು. ಎಷ್ಟೋ ಜನ ಎಷ್ಟು ಬಿಂದಾಸಾಗಿದ್ದಾರೆ ನೋಡಿ, ಆ ಥರ ಇರ್ಬೇಕು ನೀವು ಇನ್ಮೇಲೆ. ಇರ್ತೀರಾ ಅನ್ನೋ ನಂಬಿಕೆ ನನಗೆ ಸಂಪೂರ್ಣವಾಗಿದೆ. ಇರ್ತೀರಾ ಅಲ್ವಾ? ಇರ್ತೀರಾ ಅಂತ ನಂಬಿಕೆ ನನಗೆ ಸಂಪೂರ್ಣವಾಗಿದೆ. ತುಂಬ ಜನ ಕೇಳ್ತಾ ಇದ್ರಿ ಬ್ರದರ್ ಹೆಂಗೆ ಕಾಂಟ್ಯಾಕ್ಟ್ ಮಾಡೋದು ಅಂತ. ಆ ಥರ ಕೇಳಿದವ್ರಿಗೋಸ್ಕರ ಹೇಳ್ತಾ ಇದ್ದೀನಿ. ಇನ್ಸ್ಟಾಗ್ರಾಮಲ್ಲಿ DM ಮಾಡಿ, ಸಾಧ್ಯವಾದಷ್ಟು ರೆಸ್ಪಾನ್ಸ್ ಮಾಡೇ ಮಾಡ್ತೀನಿ ನಾನು. ಸಾಧ್ಯವಾದರೆ ವಾಯ್ಸ್ ಮೆಸೇಜ್ ಕೂಡ ಮಾಡಿರ್ತೀನಿ. ಅದಕ್ಕೋಸ್ಕರ ತುಂಬ ಜನ ಕೇಳ್ತಾ ಇದ್ರಲ್ವ ಹೇಗೆ ಕಾಂಟ್ಯಾಕ್ಟ್ ಮಾಡೋದು ನಿಮ್ಮನ್ನು ಅಂತ, ಅದಕ್ಕೋಸ್ಕರ ಹೇಳಿದೆ. ಸೊ ನಗ್ನಗ್ತಾ ಇರಿ, ನಗಿಸ್ತಾ ಇರಿ. ನಮಸ್ಕಾರ ಎಲ್ರಿಗೂ.